ಹಾಯ್ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನಾವಿವತ್ತು karkala ಕ್ಕೆ ಹೊರಟಿದ್ದೇವೆ ನಮ್ಮ ಊರಿಗೆ. ಇಲ್ಲಿ ನೋಡಿ ದಿಯಾ ಇದ್ದಾಳೆ ನೋಡಿ, ಹಾಯ್ ಮಾಡು, ಹಾಯ್ ಮಾಡು. ಧನ್ಯ, ಇವಳು ದೊಡ್ಡ ಮಗಳು ಧನ್ಯ.
ಹಾಯ್.
ಇವರ ಹಸ್ಬೆಂಡ್ ನೋಡಿ. karkala ಕ್ಕೆ ಹಸ್ಬೆಂಡ್ ಊರು karkala ದಲ್ಲಿರುವುದು. ಅದಕ್ಕೆ ನಾವಿವತ್ತು ಗೌರಿ ಚ ಗಣಪ ಗಣೇಶ ಹಬ್ಬಕ್ಕೆ ರಜೆ ಇದೆ ಅಲ್ವಾ, ಅದಕ್ಕೋಸ್ಕರ ನಾವಿವಾಗ ಊರಿಗೆ ಹೊರಟಿದ್ದೇವೆ. ನಾಳೆ ಕೂಡ ರಜೆ ಇದೆ, ಸಂಡೇ. ಮಂಡೇ ಒಂದು ಎಕ್ಸ್ಟ್ರಾ ರಜೆ ಹಾಕಿ ಹೊರಟಿದ್ದೇವೆ. ಅಲ್ಲಿ ಊರಿಗೆ ಹೋದ್ಮೇಲೆ ತೋರಿಸ್ತೇನೆ.
ಬೆಳಿಗ್ಗೆ ಹೋಗ್ತಾ ನಾವು ತಿಂಡಿ ಏನು ತಿಂದಿರಲಿಲ್ಲ, ಹಾಗಾಗಿ ನಾವು ತಿಂಡಿ ತಿನ್ನುವ ಅಂತ ಹೇಳಿ ನಾವು karkala ದಲ್ಲಿ ಎಲ್ಲ ಒಂದು ಪ್ಲೇಸಲ್ಲಿ ಒಂದು ಚಿಕ್ಕ ಹೋಟ್ಲ್ ಸಿಗ್ತದೆ, ಅದು ಅಲ್ಲಿ ನಾವು ತಿಂಡಿ ತಿನ್ನುವ ಅಂತ ಹೇಳಿ ಹೋಗಿ ತಿಂಡಿ ತಿನ್ ತಿಂದು ಆಮೇಲೆ ನಾವು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ನೆಕ್ಸ್ಟ್ ಈಗ ನಾವು ಅತ್ತಿಗೆ ಮನೆಗೆ ರೀಚ್ ಆದೆವು. ಅತ್ತಿಗೆ ಮನೆಗೆ ರೀಚ್ ಆಗಿ ಅಲ್ಲಿ ಗಣಪತಿಯನ್ನು ನೋಡಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಇದು ನನ್ನ ಭಾವ, ದೊಡ್ಡ ಭಾವ, ಇದು ಸಂದೀಪ ಅಂತ ಹೇಳಿ, ಅವನದೊಂದು ಯೂಟ್ಯೂಬ್ ಚಾನೆಲ್ ಇದೆ.
ಹಸ್ಬೆಂಡ್ ಅಕ್ಕನ ಮನೆಯಲ್ಲಿ ಇವತ್ತು ನಾವು ಸೀದಾ ಮನೆಯಿಂದ ಬರಬೇಕಾದ್ರೆ ಸೀದಾ ಹಸ್ಬೆಂಡ್ ಇದ್ದು ದೊಡ್ಡ ಅಕ್ಕನ ಮನೆಗೆ ಹೋಗಿದ್ದೆವು. ಅಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ ಇವತ್ತು. ಅದು ಮಧ್ಯಾಹ್ನದ ಪೂಜೆ ಎಲ್ಲ ಆಗಿ ನಾವು ಸಂಜೆ ನಮ್ಮ ಮನೆಗೆ, ಹಸ್ಬೆಂಡ್ ಇದ್ದು ಮನೆಗೆ ಬಂದಿದ್ದೇವೆ ಈಗ. ಅಲ್ಲಿ ಹಸ್ಬೆಂಡ್ ಅಕ್ಕನ ಮನೆಯಲ್ಲಿ ಇವತ್ತು ಪ್ರತಿಷ್ಠಾಪನೆ ಮಾಡಿ ಪೂಜೆ ಗಣಪತಿಯನ್ನು ಇವತ್ತು ಮತ್ತೆ ಸಂಜೆ ಆಗುವಾಗ ನಾಲ್ಕು ಐದು ಗಂಟೆ ಆಗುವಾಗ ವಿಸರ್ಜನೆ ಮಾಡ್ತಾರೆ ಅದನ್ನು. ಈಗ ನೋಡಿ ನಾವು ಇಲ್ಲಿ ಬಂದಿದ್ದೇವೆ. ಗ್ರೀನರಿ, ಫುಲ್ ಗ್ರೀನರಿ ಇದೆ ನೋಡಿ ಅದು ಇಲ್ಲಿ ನಮ್ಮ ಊರಲ್ಲಿ ಫುಲ್ ಗ್ರೀನರಿ ಇದೆ ಇಲ್ಲಿ. ಪೇರಳೆ ಆಗಿದೆ ಅಂತ ಹೇಳಿ ನೋಡುವ ಅಂತ ಹೇಳಿ ಬಂದಿದ್ದೇವೆ. ಇಲ್ಲಿ ಮರದಲ್ಲಿ ಪೇರಳೆಗಳು ತುಂಬ ಆಗ್ತದೆ. ಇಲ್ಲಿ ಒಂದು ಎರಡು ಮೂರು ಮರ ಇದೆ, ಪೇರಳೆ ಇದೆ ಇಲ್ಲಿ. ಪೇರಳೆ ಆಗಿದೆ ಅಂತ ಹೇಳಿ ನೋಡ್ತಾ ಇದ್ದೇವೆ. ಎಲ್ಲಿಂಟ?
ಅಲ್ಲಿ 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 ಇಲ್ಲಿ ಬಾ, ಇಲ್ಲಿ ಬನ್ನಿ.
ಎಲ್ಲಿ? ಹಾಂ, ಎಲ್ಲಿ? ಅದು ಮೇಲೆ ಉಂಟು, ಅದು ಎಟಕುದಿಲ್ಲ. ಹ್ಞೂ, ಮೇಲುಂಟು ನೋಡುವ. ಎಲ್ಲಿ ಉಂಟು?
ಅದು ಬಗ್ಗಿಸಿ ತೆಗೀರಿ ಅಲ್ಲಿ ಬಗ್ಗಿಸಿ.
ಹೇಗೆ? ನಿಲ್ಲು, ಕೋಲುಂಟ ನೋಡ್ತೇನೆ.
ಹಾಂ
ಹಾಂ, ತೋರಿಸಿ ಎಲ್ಲಿ ಉಂಟು ಅಂತ ಹೇಳಿ.
ಹಾಂ ಅಲ್ಲಿ ಉಂಟು ನೋಡಿ ಫ್ರೆಂಡ್.
ಎಲ್ಲಿ ಉಂಟು? ಕೋಲಿಲ್ಲ ಇಲ್ಲಿ.
ಸರಿ ಕಾಣಿಸ್ತಿಲ್ಲ,
ಎಲ್ಲಿಂದ ಕೋಲ್ ತರುದು? ಎಲ್ಲಿಂದ ಕಾಣ್ತದಾ
ಕಾಣಿಸ್ತಿಲ್ಲ ಸರಿ.
ನೋಡಿ. ಇಲ್ಲಿ ಪೇರಳೆ ಆಗಿದೆ, ಒಂದು ದೊಡ್ಡದಿದೆ ಪೇರಳೆ. ಇಡೀ ಇಲ್ಲಿ ನೋಡಿ ಕಾಣ್ತಾ ಉಂಟಾ, ದೊಡ್ಡದಾಗಿದೆ. ಅದು ಮಾತ್ರ ಎಟಕ್ತಾ ಇಲ್ಲ ನಮಗೆ ತೆಗಿಲಿಕ್ಕೆ.
ಅದು ಮೇಲುಂಟು.
ಮೇಲೆ ಉಂಟದು ತುಂಬ. ದಿಯಾ, ಪೇರಳೆ ಬೇಕಾ ನಿಂಗೆ?
ಸಿಕ್ಕಿತಲ್ಲ ನಿಂಗೆ?
ನೋಡ, ಪೇರಳೆ ತೋರಿಸು, ಪೇರಳೆ ತೋರಿಸು ಎಲ್ರಿಗೂ.
ಚಿಕ್ಕ ಚಿಕ್ಕ.
ಪೇರಳೆ ಬೇಕಾ ಕೇಳು.
ಪೆರಲ್ ಬೇಕಾ?
ಬೇಕಾ ಪೇರಳೆ ಬೇಕಾ ಕೇಳು.
ಬೇಕಾ?
ಹ್ಞೂ, ಕೊಡು. ಹಾ.
ಬಗ್ಗೆ.
ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋಗಳು ಹಾಕಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ಮುನ್ ನಾಳೆದ್ದು ವ್ಲಾಗಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಇದೆ ನಮ್ಮೂರಲ್ಲಿ. ಆ ನಮ್ಮೂರಿನ ಸಾರ್ವಜನಿಕ ಗಣೇಶೋತ್ಸವದ ವ್ಲಾಗನ್ನು ಕೂಡ ನಾನು ನಿಮಗೆ ಕಂಟಿನ್ಯೂ ಮಾಡಿ ತೋರಿಸ್ತೇನೆ. ಹಾಗೆ ಅಲ್ಲಿವರೆಗೆ ಬಾಯ್.